ರಾಜ್ಯದಲ್ಲೀಗ ಸಂಘ ಪರಿವಾರದೇ ಸಂಘರ್ಷ ಶುರುವಾಗಿದೆ. ಸರ್ಕಾರ V/S ಸಂಘ ಪರಿವಾರದ ವಿಚಾರ ವಾರ್ಗೆ ಕಾರಣ ಆಗಿದೆ. ಒಂದೆಡೆ RSS ಚಿತ್ತಾಪುರದಲ್ಲಿ ನವೆಂಬರ್ 2ಕ್ಕೆ ಪಥಸಂಚಲನಕ್ಕೆ ಸಿದ್ಧವಾಗ್ತಿದ್ರೆ, ಇನ್ನೊಂದೆಡೆ ಭೀಮ್ ಆರ್ಮಿ ಕೂಡ ಪಥಸಂಚಲನಕ್ಕೆ ಸಜ್ಜಾಗಿದೆ. ಇದರಿಂದ RSS V/S ದಲಿತ ಸಂಘಟನೆಗಳ ಪಥಸಂಚಲನ ವಾರ್ ಶುರುವಾದಂತೆ ತೋರ್ತಾ ಇದೆ.
ಸರ್ಕಾರ V/S ಸಂಘ V/S ದಲಿತ ಸಂಘಟನೆಗಳು. ಹೈ ವೋಲ್ಟೇಜ್ ಚಿತ್ತಾಪುರ ಕ್ಷೇತ್ರದತ್ತ ಎಲ್ಲರ ಚಿತ್ತ. ಸಂಘ ಪರಿವಾರ ಹಾಗೂ ಸರ್ಕಾರದ ನಡುವೆ ಎದ್ದಿರುವ ಧರ್ಮ ಸಂಘರ್ಷ ಹೆಚ್ಚಾಗ್ತಾನೆ ಇದೆ. ಖರ್ಗೆಯ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೇ ಮಾಡ್ತೀವಿ ಅನ್ನೋ ಜಿದ್ದಿಗೆ RSS ಬಿದ್ದಿದೆ. ಕೋರ್ಟ್ ಅಭಿಪ್ರಾಯದಂತೆ ನವೆಂಬರ್ 2ರಂದು ಪಥಸಂಚಲನಕ್ಕೆ RSS ಸಿದ್ಧತೆ ಆರಂಭಿಸಿದೆ. ಕಲಬುರಗಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರವನ್ನು ಸಲ್ಲಿಸಿದೆ. ಇದರ ಬೆನ್ನಲ್ಲೇ ದಲಿತ ಸಂಘಟನೆಗಳು ಅಂದೇ ನಮಗೂ ಪಥಸಂಚಲನಕ್ಕೆ ಅವಕಾಶ ನೀಡಬೇಕು ಅಂತ ಪಟ್ಟು ಹಿಡಿದಿವೆ. ದಲಿತ ಪ್ಯಾಂಥರ್ಸ್, ಭೀಮ್ ಆರ್ಮಿ, ಸಂವಿಧಾನ ರಕ್ಷಣಾ ಪಡೆಗಳು ಡಿಸಿಗೆ ಮನವಿ ಸಲ್ಲಿಸಿವೆ. ಸಂಘ ಸಂಘಟನೆಗಳು ಎರಡು ಒಂದೇ ದಿನ ಪಥಸಂಚಲನ ಮಾಡಿದ್ರೆ ಸಂಘರ್ಷ ಆಗುತ್ತೆ ಅನ್ನೋ ಆತಂಕದಲ್ಲಿದೆ ಜಿಲ್ಲಾಡಳಿತ. ಈಗಾಗಲೇ ಕೋರ್ಟ್ ಎರಡೂ ಕಡೆ ಸಮಯ ಹೊಂದಾಣಿಕೆ ಮಾಡಿಕೊಡಿ ಎಂದು ಸೂಚಿಸಿರೋದ್ರಿಂದ ಸರ್ಕಾರ ಅವಕಾಶ ಮಾಡಿಕೊಡುತ್ತಾ ಹೇಗೆ ಅನ್ನೋದನ್ನ ನೋಡಬೇಕಿದೆ.
ಭೀಮ್ ಆರ್ಮಿಯವರು ಇರ್ಬೋದು, ದಲಿತ ಪ್ಯಾಂಥರ್ ಇರ್ಬೋದು, ಇನ್ನು ಕೆಲವು ಸಂಘಟನೆಗಳು ಇಲ್ಲಿ ನಿಮ್ಮ ಚಾಮರಾಜನಗರ, ಮೈಸೂರಿನಲ್ಲೂ ಕೂಡ ಹೇಳಿದ್ದಾರೆ, ನಮಗೂ ಅವಕಾಶ ಕೊಡಿ, ನೀಲಿ ಶರ್ಟ್ ಹಾಕ್ಕೊಂಡು ದೊಣ್ಣೆ ತೊಗೊಂಡು ನಾವು ಪಥಸಂಚಲನ ನಾವು ಮಾಡ್ತೀವಿ ಅಂತ. ಈಗ ಒಂದು ಗೌರ್ಮೆಂಟ್ ಆದೇಶ ಇದೆ ಅಪ್ಪ, ಅದು ಭೀಮ್ ಆರ್ಮಿಗೂ ಅನ್ವಯಿಸ್ತದೆ, ಬೇರೆ ಸಂಘಟನೆಗಳಿಗೂ ಅನ್ವಯಿಸ್ತದೆ ಅಷ್ಟೇ ಅಲ್ವಾ? ಯಾಕೆ ನಮ್ಮ ರಾಜ್ಯದಲ್ಲಿ ಕಾನೂನನ್ನು ಪಾಲನೆ ಮಾಡಲಿಕ್ಕೆ ಇವರಿಗೆ ಇಷ್ಟ ಆಗ್ತಾ ಇಲ್ಲ? ಸಿಂಪಲ್, ಈಗ ಕೆಲವು ಮಾನದಂಡಗಳಿವೆ, ಆ ಮಾನದಂಡಗಳನ್ನು ಈಡೇರಿಸಿದ್ರೆ ಮುಗ್ದೇ ಹೋಯ್ತಲ್ವ?
ಅತ್ತ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ RSS ಸಕಲ ಸಿದ್ಧತೆ ಮಾಡಿಕೊಳ್ತಿದ್ರೆ, ಇತ್ತ ಸಂಘ ಪರಿವಾರದ ರಿಜಿಸ್ಟ್ರೇಷನ್ ಬಗ್ಗೆ ಸಚಿವ priyank kharge ಪ್ರಶ್ನೆ ಎತ್ತಿದ್ದಾರೆ. 100 ವರ್ಷ ಆಚರಿಸಿಕೊಂಡ ಸಂಘ ಇಲ್ಲಿಯವರೆಗೂ ಅಧಿಕೃತ ನೋಂದಣಿ ಮಾಡಿಸದೇ ಇರೋದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಪ್ರತಿಯೊಂದು ಸಂಘ ಇಲ್ಲವೇ ಸಂಸ್ಥೆಗಳು ನೋಂದಣಿ ಮಾಡಿಸುವುದು ಕಡ್ಡಾಯ, ನಮ್ಮ ಕಾನೂನಿನಲ್ಲೇ ಇದೆ. ಆದ್ರೆ RSS ಇಷ್ಟು ವರ್ಷ ನೋಂದಣಿ ಮಾಡಿಸದಿರೋದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಸಂಘದ ಅಧಿಕೃತ ದಾಖಲೆ ಪತ್ರಗಳಿದ್ದರೆ ನನ್ನ ಮುಖದ ಮೇಲೆ ಎಸೆಯಲಿ ಅಂತ priyank kharge ಸವಾಲೆಸೆದಿದ್ದಾರೆ. ಸಚಿವರ ಮಾತಿಗೆ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಸಂಘದ ಹೆಸರಿನಲ್ಲಿ ಯಾವ ಕಟ್ಟಡ ಇದೆ ತೋರಿಸಲಿ ಅಂತ ಪ್ರತಿ ಸವಾಲ್ ಹಾಕಿದ್ದಾರೆ.
RSS registration ಡಾಕ್ಯುಮೆಂಟನ್ನು priyank kharge ಮುಖದ ಮೇಲೆ ಎಸ್ದು ಬಿಡಿ, ಅಯ್ಯ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ಮದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ.
ಎಲ್ಲ ಸಂಸ್ಥೆಗಳು ಏನು ರಿಜಿಸ್ಟರ್ ಆಗಬೇಕು ಅಂತ ಎಲ್ಲೂ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಉದ್ದೇಶದಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ, ಪ್ರಜಾಪ್ರಭುತ್ವದಲ್ಲಿ ತಮ್ಮ ಚಟುವಟಿಕೆಯನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ. ಸನ್ಮಾನ್ಯರೇ, ನಿಮಗೇನು ಎಲ್ಲಿದ್ದೀರೋ ಏನು ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ. ಕಾನೂನಿನ ಮತ್ತು ಸಂವಿಧಾನದ ಆಶಯಗಳು, ಸ್ವಾತಂತ್ರ್ಯ ಇದೆ, ಅಧಿಕಾರ ಇದೆ. ಹಾಗಾಗಿ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿರೋ ನೀವು ಎಲ್ಲ ರೀತಿಯಾದಂಥ ಅಧಿಕಾರ ದುರ್ಬಳಕೆ ಮಾಡ್ತಿದ್ದೀರಾ. ರಿಜಿಸ್ಟರ್ ಸಂಸ್ಥೆನೇ ಆಗಿರಬೇಕು ಅಂತ ಏನೂ ಇಲ್ಲ.
ಒಟ್ನಲ್ಲಿ ನವೆಂಬರ್ 2ರವರೆಗೆ RSS ಸರ್ಕಾರದ ನಡುವಿನ ಸಂಘರ್ಷಕ್ಕೆ ಬ್ರೇಕ್ ಬೀಳುವಂತೆ ಕಾಣ್ತಿಲ್ಲ. ಸಂಘ ಪರಿವಾರವು ಹಠ ಬಿಡ್ತಿಲ್ಲ, priyank kharge ಕೂಡ ಬಗ್ತಿಲ್ಲ ಅನ್ನುವಂತಾಗಿದೆ. ಸರ್ಕಾರ ಹಾಗೂ ಸಂಘದ ನಡುವಿನ ಈ ಹೈಡ್ರಾಮಾಕ್ಕೆ ಚಿತ್ತಾಪುರದ ಜನ ಸಿಲುಕದಿದ್ರೆ ಸಾಕು. Kavana Shivanna, political bureau, guarantee news, Bengaluru.